ಹಾಯ್, ಹೆಲೋ, ನಮಸ್ಕಾರ, welcome back to my channel. I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ನಿಮ್ಮ ಕ್ರಶ್, ನಿಮಗೆ ಯಾರ್ಯಾರ ಮೇಲೆ ಕ್ರಶ್ ಇದೆ, ಲೈಕ್ ಲವ್ ರಿಲೇಷನ್ಶಿಪ್ ಅಲ್ಲ, ಬಟ್ ಕ್ರಶ್, ನಿಮ್ಮ ಕ್ರಶ್ಗಳಿಗೆ ಅಥವಾ ನಿಮಗೆ ಯಾರ ಮೇಲೆ ಕ್ರಶ್ ಇದೆ, ಅವ್ರಿಗೆ ಏನು ಫೀಲ್ ಮಾಡ್ತಾರೆ ನಿಮ್ಮ ಬಗ್ಗೆ, ಅವ್ರಿಗೆ ಏನಾದ್ರು ನಿಮ್ಮ ಮೇಲೆ ಫೀಲಿಂಗ್ಸ್ ಇದೆಯಾ, ಯಾವ ಥರ ಎನರ್ಜೀಸ್ ಇದೆ ಅವ್ರದ್ದು, ಅಥವಾ ಅವ್ರ ಲೈಫಲ್ಲಿ ಬೇರೆ ಯಾರು ಇದ್ದಾರಾ, ಈ ಥರ ಒಂದು ನೋಡೋಕೆ ಪ್ರಯತ್ನ. ಯಾಕೋ ಸಡನ್ನಾಗಿ ಇದೊಂದು ಥಾಟ್ ಬಂತು. ಯಾಕಂತಂದರೆ ಇವಾಗ ನಿಮ್ಮ ಮನಸ್ಸಲ್ಲಿ ಆಸೆ ಇರುತ್ತೆ, ಅವ್ರ ಬಗ್ಗೆ ನಿಮ್ಗೆ ಕಂಪ್ಲೀಟಾಗಿ ಗೊತ್ತಿರಲ್ಲ. It's like complete crush, ನಿಮ್ಗೂ ಅವ್ರಿಗೂ ಯಾವ ರೀತಿಯಾದಂಥ ಫೀಲಿಂಗ್ಸ್ ಎಕ್ಸ್ಚೇಂಜ್ ಆಗಿಲ್ಲ, ಬಟ್ ಇವಾಗ ಅದೊಂದು ಆಗುತ್ತಲ್ವ ಕಣ್ಣು ಕಣ್ಣ ಸಲಿಗೆ ಅಂತ, ಆ ಥರ. ಸೊ ಯಾರ್ಯಾರಿಗೆಲ್ಲ ಆ ಥರ ನಡೀತಿದೆ, ನಿಮಗೆ ಆ ಥರ ಅನ್ನಿಸ್ತಿದೆ ಅಂತಂದರೆ, ಲೈಕ್ ನಿಮ್ಮ ಪಾರ್ಟ್ನರ, ಸಾರಿ, ನಿಮ್ಮ ಕ್ರಶ್ ಏನಾರು ನಿಮಗೆ ಹಿಂಟ್ ಕೊಡ್ತಾ ಇದ್ದಾರೆ, ಇಲ್ಲ ಅವ್ರಿಗೂ ಫೀಲಿಂಗ್ಸ್ ಇದೆ ಅಂತಂದರೆ ಇದೊಂದು ಕ್ಲಾರಿಫಿಕೇಶನ್ ಆಗಿರುತ್ತೆ, ಅಥವಾ ಇದೊಂದು ಅವ್ರ ಎನರ್ಜಿ ಚೆಕ್ ಮಾಡುವಂಥದ್ದಾಗಿರುತ್ತೆ, ಓಕೆನಾ? Like how they see you ಅನ್ನೋ ಥರ. ಮಧ್ಯರಾತ್ರಿ ಬಂದಿದ್ದು ಗೈಸ್ ಇದು ನನಗೆ ಥಾಟ್ ಆ್ಯಕ್ಚುಲಿ. ಸಡನ್ನಾಗಿ ಎಕ್ಸ್ಟ್ರಾ ಆಯಿತು, ಸಡನ್ನಾಗಿ ಬಂತು, like I should make a video on this ಅಂತ. ಸೊ ತಕ್ಷಣ ಆ್ಯಕ್ಷನ್ ತೊಗೊಂಡಿದ್ದೀನಿ. ಸೊ let's check ನಿಮ್ಮ ಕ್ರಶ್ಗೆ ನಿಮ್ಮ ಮೇಲೆ ಯಾವ ರೀತಿ ಇದೆ. ಸೊ ಫಸ್ಟ್ ನೋಡೋಣ ಅವರು ಸಿಂಗಲ್ಲ ಇಲ್ವಾ ಅಂತ. I guess we should make two groups. Pick up pile ಮಾಡೋಣ. ಓಕೆ, ಸೊ ಯಾವ ರೀತಿ ಏನು ಪಿಕಪ್ ಪೈಲ್ ಮಾಡಲಿ ಇವಾಗ? Wait, let me think, let me think, let me think. Nail ಪಾಲಿಷ್ನ ಇಡೋಣ, ಇಲ್ಲಾಂತಂದರೆ ಇಯರಿಂಗ್ಸ್ ಇಡೋಣ. Wait, yes, wait guys, I am really not sure ಇದು ಆ್ಯಕ್ಚುಲಿ ಪಿಕಪ್ ಪೈಲ್ಗೆ ಇಡಬೇಕಿಲ್ವಾ ಅಂತ ಗೊತ್ತಿಲ್ಲ, ಬಟ್ ಸಡನ್ನಾಗಿ ನನಗೆ ಇಂಟ್ಯೂಷನ್ ಇದ್ರ ಮೇಲೆ ಬಂತು, ಸೊ ಹಾಗಾಗಿ ಇಡ್ತಾ ಇದ್ದೀನಿ. ಸೊ ಡಿಯೋಡ್ರೆಂಟ್ ಇಡ್ತಾ ಇದ್ದೀನಿ, ನನಗೆ ನಗು ಬರ್ತಿದೆ ಇದನ್ನು ಚೂಸ್ ಮಾಡಿದ್ದಕ್ಕೆ, ಓಕೆನಾ? ಸೊ ನಿಮಗೆ ಯಾವ ಡಿಯೋಡ್ರೆಂಟ್ ಇಷ್ಟ ಆಗ್ತಿದೆ, ಇಲ್ಲ ಯಾವ್ದು ಅಟ್ರ್ಯಾಕ್ಟ್ ಮಾಡ್ತಿದೆ ಅದನ್ನು ಚೂಸ್ ಮಾಡಿ. ಇದು ಪೈಲ್ 1 ಅವರಿಗಾಗಿರುತ್ತೆ, ಇದು ಪೈಲ್ 2 ಅವರಿಗಾಗಿರುತ್ತೆ, ಓಕೆನಾ? I guess this is really funny. So ಯಾರ್ಯಾರೆಲ್ಲ ನೀವೇ ಚೂಸ್ ಮಾಡಿದ್ದೀರಾ ಅವರು ಪೈಲ್ 1, ಯಾರ್ಯಾರೆಲ್ಲ which is this Jeev, okay, whatever, ಇದನ್ನು ರೆಡ್ ಕಲರ್ ಬಾಟಲ್ನ ಚೂಸ್ ಮಾಡಿದ್ದೀರಾ ಅವರೆಲ್ಲ ಪೈಲ್ 2 ಆಗಿರ್ತಾರೆ. So let's check for pile 1. ಇದನ್ನು ಸೈಡಿಗೆ ಇಟ್ಟಿರ್ತೀನಿ. ಆ್ಯಂಡ್ ಇದು ಎಲ್ಲಿಡೋಣ? ಇಲ್ಲಿರಲಿ ಅಲ್ವಾ? ಬೇಡ, ಇಲ್ಲಿರಲಿ. ಓಕೆ, ಸೊ ಕಾಣಿಸ್ತಿದಲ್ಲ? ಯಾ, ಕಾಣಿಸ್ತಾ ಇದೆ. ಓಕೆ, ಸೊ ಪೈಲ್ 1 ಅವ್ರಿಗೆ ನೋಡೋಣ. ಸೊ ನಿಮ್ಮ ಪಾರ್ಟ್ನರ್, ಸಾರಿ, ನಿಮ್ಮ ಕ್ರಶ್ ಇವಾಗ ಕಮಿಟೆಡ್ ರಿಲೇಷನ್ಶಿಪ್ಪಲ್ಲಿ ಇದ್ದಾರಾ, or is there anyone in their life? ನಿಮ್ಮ ಕ್ರಶ್ ಲೈಫಲ್ಲಿ ಯಾರು ಇದ್ದಾರಾ? ಸೊ ಇನ್ನು ಪ್ಲೀಸ್ ಹೇಳಿ.
First wait, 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 wait. Okay, so ಇವಾಗ ಅವ್ರ ಎನರ್ಜಿ ಆ್ಯಂಡ್ ಅವರ ಲೈಫಲ್ಲಿ ಯಾರ್ಯಾರಿದ್ದಾರೆ ಅಥವಾ ಅವ್ರಿಗೆ ನಿಮ್ಮ ಮೇಲೆ ಏನು ಫೀಲಿಂಗ್ಸ್ ಇದೆ ಅದನ್ನೆಲ್ಲ ಕಂಪ್ಲೀಟಾಗಿ ಚೆಕ್ ಮಾಡಬೇಕಲ್ವ. ಸೊ ಇನ್ನಷ್ಟು ಪ್ಲೀಸ್ ಹೇಳಿ, please tell me about them, please tell me about them. So first thing, ಅವರ ಯಾವ ರೀತಿ ಪರ್ಸನ್, ಯಾವ ರೀತಿಯಾದಂಥ ಪರ್ಸನ್ ಅವರು, ಯಾವ ರೀತಿಯಾದಂಥ person. I guess it should be a surprise for us ಅಲ್ಲ, ಆಮೇಲೆ ಲಾಸ್ಟಿಗೆ ನೋಡೋಣ. ಲೈಕ್ ಒಂದೊಂದೇ ಓಪನ್ ಮಾಡಿ ಮಾಡಿ ಮಾಡಿ. ಸೊ ಯಾವ ರೀತಿ ಪರ್ಸನ್ ಅವರು ನಾನು ಕೂಡ ನೋಡಿಲ್ಲ. ಓಕೆ, ಸೊ ಅವರ ಲೈಫಲ್ಲಿ ಬೇರೆ ಯಾರು ಇದ್ದಾರಾ? ಅವರ ಲೈಫಲ್ಲಿ ಬೇರೆ ಯಾರಾದರೂ ಇದ್ದಾರಾ? ಓಕೆ, ಅವರ ಎನರ್ಜಿ ಹೇಗಿದೆ? ಅವರ ಎನರ್ಜಿ ಹೇಗಿದೆ? ಓಕೆ, ಸೊ ಅವ್ರು ಏನು ಫೀಲ್ ಮಾಡ್ತಾರೆ? ಅವರು ಏನು ಫೀಲ್ ಮಾಡ್ತಾರೆ ಟುವರ್ಡ್ಸ್ my viewers? ಅವ್ರು ಏನು ಫೀಲ್ ಮಾಡ್ತಾರೆ ಟುವರ್ಡ್ಸ್ my viewers? ಅವ್ರು ಏನು ಫೀಲ್ ಮಾಡ್ತಾರೆ towards my viewers? Okay, and ಅವ್ರೇನಾದರೂ action ತಗೊಳ್ತಾರಾ ನನ್ನ ವ್ಯೂವರ್ಸ್ ಕಡೆಗೆ? ಅವ್ರು ಏನಾದರೂ ಆ್ಯಕ್ಷನ್ ತಗೊಳ್ತಾರಾ ನನ್ನ ವ್ಯೂವರ್ಸ್ ಕಡೆಗೆ? ಅವ್ರು ಏನಾದರೂ ಆ್ಯಕ್ಷನ್ ತಗೊಳ್ತಾರಾ ನನ್ನ ವ್ಯೂವರ್ಸ್ ಕಡೆಗೆ? Okay, so overall energy, Queen of Swords. Okay, so clarity ಈ ರಿಲೇಷನ್ಶಿಪ್ಪಲ್ಲಿ ಅಥವಾ ಏನು ಈ ಸಿಚುಯೇಷನ್ಶಿಪ್ ಏನಿದೆ ಇದರಲ್ಲಿ ಕ್ಲಾರಿಟಿ ತುಂಬ ಮುಖ್ಯ ಆಗುತ್ತೆ. So you have to be clear. Let's see, let's ಒಂದೊಂದೇ ಕಾರ್ಡ್ ತೆಗೆದು ನೋಡೋಣ. ಸೊ ಅವರ ಯಾವ ರೀತಿ ಮನುಷ್ಯ. Okay guys, this is not the right person. ತುಂಬಾ ಡಿಫೆನ್ಸಿವ್ ಎನರ್ಜಿ ಇವ್ರದಂತೂ. ಲೈಕ್ ಮಾತು ಮಾತಿಗೂ ಕಿರಿಕ್ ಮಾಡುವಂಥದ್ದು, ಮಾತು ಮಾತಿಗೂ ಲೈಕ್ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಆಗೋದು. ಇವರ ಒಂದು ಏನಿದೆ, ಇವರ ಮನುಷ್ಯತ್ವ ನನಗೆ ಅಷ್ಟು ಸರಿ ಬರ್ತಾ ಇಲ್ಲ. ಲೈಕ್ ನೀವೇನೇ ಹೇಳೋಕ್ಕೋದ್ರೂ ಸ್ವಲ್ಪ ಸಡನ್ನಾಗಿ ರಿಯಾಕ್ಟ್ ಮಾಡೋ ಸಾಧ್ಯತೆ ಇರುತ್ತೆ. ಅವ್ರನ್ನ ಅವ್ರು ರೈಟ್ ಅಂತ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಏನು ಬೇಕಾದ್ರೂ ಮಾಡ್ತಾರೆ, ಬೇರೆಯವ್ರನ್ನ ಬೇಕಾದ್ರೆ ತಪ್ಪಾಕಿ ದೂಷಿಸ್ತಾರೆ. ಸ್ವಲ್ಪ ಇನ್ನೊಬ್ರು ಹೇಳಿಕೆ ಮಾತನ್ನ ಕೇಳೋದು ಜಾಸ್ತಿ ಅಂತ ಅನ್ನಿಸ್ತಾ ಇದೆ ನನಗಿಲ್ಲಿ. ಸೊ I guess ಇವರ ಒಂದು ಪರ್ಸನಾಲಿಟಿ ಬಗ್ಗೆ ಕೇಳೋದಾದರೆ, I guess this is not the right person for you. ನೀವು ಲೈಕ್ ಒಂದು ಒಳ್ಳೆ ಪರ್ಸನ್ನ ನಿಮಗಾಗಿ ನೀವು ಅಕ್ಸೆಪ್ಟ್ ಮಾಡಬೇಕು. ಈ ಥರ ಒಂದು ಎಮೋಷನ್ಲೆಸ್ ಪರ್ಸನ್ನ ನೀವು ಅಟ್ರಾಕ್ಟ್ ಮಾಡ್ತಿದ್ರೆ this is not the right one. ಇವ್ರಿಗೆ ಲೈಕ್ ನೀವು ಏನೇ ಹೇಳಿದ್ರು ಪ್ರತಿಯೊಂದಕ್ಕೂ ಕ್ಲಾರಿಟಿ. ಸಿ, ನಾನು ಹೇಳಿದೆ ನಿಮಗೆ ಎನರ್ಜಿ, ಓವರ್ ಆಲ್ ಎನರ್ಜಿಲೇ ನಾನು ನಿಮಗೆ ಹೇಳಿದೆ ಕ್ಲಾರಿಟಿ ಅನ್ನೋದು ತುಂಬ ನೆಸೆಸರಿ ಇದೆ ರಿಲೇಷನ್ಶಿಪ್ಪಲ್ಲಿ ಅಂತ. That's because ಈ ಪರ್ಸನ್ ಜೊತೆ ಏನಾದ್ರು ನೀವು if you get into the relationship, ಓಕೆನಾ? ಸೊ ಎಸ್, ಕಂಪ್ಲೀಟಾಗಿ ಎಲ್ಲದಕ್ಕೂ ಜಗಳ ಜಗಳ ಜಗಳ, ಕಿರಿಕು ಕಿರಿಕು ಕಿರಿಕು, ಡೌಟು ಡೌಟು ಅನ್ನೋ ಪರ್ಸನ್, ತುಂಬಾ ಎಮೋಷನ್ ಲೆಸ್ ಪರ್ಸನ್. ಇವ್ರಿಗೆ ಒಂಥರ ಕಲ್ಲು ಮನ್ಸಿನವರು. ಸೊ I guess ನಿಮ್ಮ ಕಣ್ಣು ಒಂದು ರಾಂಗ್ ಪರ್ಸನ್ ಮೇಲಿದೆ, ಅದಂತೂ ಸತ್ಯ. ಓಕೆನಾ? ಸೊ ಜಾಸ್ತಿ ನಾ ಇದನ್ನ ಕ್ಲಾರಿಫೈ ಮಾಡೋಕ್ಕೆ ಹೋಗಲ್ಲ, ಓಕೆನಾ? ಸುಮ್ಮನೆ ಹಾಗೆ ಒಂದು ಕಾರ್ಡ್ ನೋಡಿ ನಿಮಗೆ ಏನಿದೆ ಲೈಕ್ ಮೇಲ್ಮೇಲೆ ಹಾಗೆ ವಿಷಯ ಹೇಳ್ತೀನಿ, ಅದನ್ನು ತಿಳಿಸ್ಕೊಡ್ತೀನಿ. ಬೇಕಾದ್ರೆ ನಿಮಗೆ ಮೇಡಮ್ ಪ್ಲೀಸ್ ಅದನ್ನ ಕ್ಲಾರಿಫೈ ಮಾಡಿ, ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಬೇಕು ಅಂತಂದರೆ ಕಾಮೆಂಟ್ ಮಾಡಿ, ನಾನು ಕ್ಲಾರಿಫೈ ಮಾಡ್ಕೊಂಡು ಹೋಗ್ತೀನಿ. ಓಕೆನಾ? ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದ್ಸತಿ ಮತ್ತೆ ಚೆಕ್ ಮಾಡಿಬಿಟ್ಟು ನಾನು ನಿಮಗೆ ಎನರ್ಜಿ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಸೊ I guess ಒಂದು ಎಮೋಷ್ನಲ್ ಲೆಸ್ ಪರ್ಸನ್, ತುಂಬಾ ಡಿಫೆನ್ಸಿವ್, ಅವರನ್ನವರು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಏನು ಬೇಕಾದ್ರೂ ಮಾಡ್ತಾರೆ, ಬೇರೆಯವ್ರನ್ನ ಕಂಪ್ಲೀಟ್ ದೂಷಿಸ್ತಾರೆ ಆ್ಯಂಡ್ ಬ್ಲೇಮಿಂಗ್ಸ್ ಜಾಸ್ತಿ. ಲೈಕ್ ಇನ್ನೊಬ್ರು ನೋವಲ್ಲಿ ನನಗೆ ಖುಷಿ ಪಡೋ ವ್ಯಕ್ತಿ ಅಂತ ಅನ್ನಿಸ್ತಾರೆ. ಲೈಕ್ ಇನ್ನೊಬ್ರಿಗೆ ನೋವು ಕೊಟ್ಬಿಟ್ಟು ಇವ್ರು ಖುಷಿ ಪಡೋದು, ಯಾರು ಏನಾದರೂ ಪರವಾಗಿಲ್ಲ ನಾನು ಚೆನ್ನಾಗಿರ್ಬೇಕು ಅನ್ನೋ ಒಂದು ವ್ಯಕ್ತಿತ್ವ ಇದೆ. I guess ನನಗದು ಇಷ್ಟ ಆಗ್ತಾ ಇಲ್ಲ. ಓಕೆನಾ? ಸೊ ಅವರ ಲೈಫಲ್ಲಿ ಬೇರೆ ಯಾರಾದರೂ ಇದ್ದಾರಾ ಅಂತ, ಎಸ್ ಎಸ್, ಅಬ್ಸಲ್ಯೂಟ್ಲಿ ಎಸ್. ಅವರ ಲೈಫಲ್ಲಿ ಬೇರೆ ಯಾವುದೋ ಒಂದು ವ್ಯಕ್ತಿ ಆಲ್ರೆಡಿ ಇದ್ದಾರೆ. ಲೈಕ್ ಅವರು I guess ತುಂಬ ಕಮಿಟೆಡ್ ರಿಲೇಷನ್ಶಿಪ್ಪಲ್ಲಿ ಇದ್ದಾರೆ. ಇಲ್ಲಿ ಯಾರ್ಯಾರಿಗೆಲ್ಲ ನಿಮ್ಮ ಪರ್ಸನ್ ಮೇಲೆ ಕ್ರಶ್ ಇದೆ, ಅವರೊಂದು ಕಮಿಟೆಡ್ ರಿಲೇಷನ್ಶಿಪ್ಪಲ್ಲಿ ಇದ್ದಾರೆ. ಒಂದು ತುಂಬಾ ಔಟ್ಸ್ಟ್ಯಾಂಡಿಂಗ್ ಪರ್ಸನ್ ಜೊತೆ ಇವರ ರಿಲೇಷನ್ಶಿಪ್ ಇದೆ. ಬಟ್ ಸ್ಟಿಲ್ ಇವ್ರು ಅವ್ರ ಜೊತೆ ರಿಲೇಷನ್ಶಿಪ್ಪಲ್ಲಿ ಇದ್ರೂ ಕೂಡ ಎಲ್ಲೋ ಒಂದು ಕಡೆ ಒಂದು ಥರ್ಡ್ ಪಾರ್ಟಿ ಸಿಚುಯೇಷನ್ ಕೂಡ ಇದ್ದಿದೆ. ಓಕೆನಾ? ಥರ್ಡ್ ಪಾರ್ಟಿ ಜೊತೆನೂ ಕೂಡ ಇರ್ತಾರೆ. ಇವರ ಪರ್ಸನ್ ತುಂಬಾ ಔಟ್ ಗೋಯಿಂಗ್, ತುಂಬಾ ಚೆರಿಷಬಲ್ ಪರ್ಸನ್ ಆಗಿದ್ದಾರೆ, ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ಬಟ್ ಇವರು ಆ ಪರ್ಸನ್ಗೂ ಕೂಡ ಚೀಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಇವರ ಪರ್ಸನ್ ಇವ್ರಿಗೆ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಎಂತೆಂಥ ಒಬ್ಸ್ಟ್ಯಾಕಲಲ್ಲೆಲ್ಲ ಇವರು ಫೇಸ್ ಮಾಡಿ ಒಂದು ರೆಸ್ಪಾನ್ಸಿಬಿಲಿಟಿ ತಗೊಂಡು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಬಟ್ ತುಂಬ ಒಂದು ಪಾಸಿಟಿವ್ ಪರ್ಸನ್. ಬಟ್ ಇಲ್ಲಿ ಅವರು ಇವ್ರಿಗೆ yes, they are not the right people, because ಈ ಪರ್ಸನ್ ಸರಿ ಇಲ್ಲ ಆಗಿರೋದ್ರಿಂದ ಇವ್ರು ಏನೇ ಮಾಡಿದ್ರು it's like ಅವರಿಗೆ ಮ್ಯಾಟರೇ ಆಗ್ತಿಲ್ಲ ಅನ್ನೋ ಥರ ಇಲ್ಲಿ ಆ ಥರ ಅನ್ನಿಸ್ತಾ ಇದೆ. ಪ್ರತಿಯೊಂದಕ್ಕೂ ಇವರ ಪರ್ಸನ್ ಆ್ಯಕ್ಷನ್ ತಗೊಳ್ತಾರೆ. ಇವ್ರಿಗೆ ಒಂದು ಏನೇ ಆಗಿರ್ಬೋದು ಎಲ್ಲದೂ ಇವರ ಪರ್ಸನ್ನೇ ಆ್ಯಕ್ಷನ್ ತಗೊಳ್ತಿರೋ ಥರ ಇದೆ. ಸ್ವಲ್ಪ ಲೈಕ್ ಒಂದು ರಫ್ ಅನ್ನೋ ಥರ ಕೂಡ ಇದೆ. ಲೈಕ್ ನನಗೆ ಇಲ್ಲಿ ನನಗೆ ಅನ್ನಿಸ್ತಾ ಇರೋ ಪ್ರಕಾರ ಸ್ವಲ್ಪ ಒಂದು ರಫ್ ಅನ್ನಿಸ್ತದೆ, ಸ್ವಲ್ಪ ಡಾಮಿನೇಟಿಂಗ್ ನೇಚರ್ ಕೂಡ ಇದೆ ಇವರ ಪಾರ್ಟ್ನರ್ ಕಡೆಯಿಂದ. Lil dominating, but still as you know this is not the right person for you. ಓಕೆನಾ? ಸೊ ಅವರ ಫೀಲಿಂಗ್ಸ್ ಏನು ನಿಮ್ಮ ಕಡೆಗೆ, ಅವರ ಎನರ್ಜಿ ಅಲ್ಲ, this is ಅವ್ರ ಎನರ್ಜಿ, ಅವರ energy. I guess they see you. ಅವರು ನಿಮ್ಮನ್ನ ನೋಟಿಸ್ ಮಾಡ್ತಾರೆ, ತುಂಬಾ ನೋಟಿಸ್ ಮಾಡ್ತಾರೆ. ಅವ್ರಿಗೂ ಕೂಡ ಅವ್ರ ಮೈಂಡಲ್ಲಿ ಕೂಡ ನಿಮ್ಮ ಥಾಟ್ಸ್ಗಳು ಖಂಡಿತವಾಗ್ಲೂ ನಡೀತಾ ಇರತ್ತೆ. ನಿಮ್ಮ ಬಗ್ಗೆ ಖಂಡಿತವಾಗ್ಲೂ ಯೋಚನೆ ಮಾಡ್ತಿದ್ದಾರೆ ಎಲ್ಲೋ ಒಂದು ಕಡೆ. They have some thoughts about you guys. ಏನೋ ಕೆಲವೊಂದು ಥಾಟ್ಸ್ಗಳಿದೆ, ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ ಅನ್ನೋ ಥರ ನನಗೆ ಅನಿಸಿದೆ. ನಿಮ್ಮ ಕ್ರಶಿಗೆ ನಿಮ್ಮ ಮೇಲೆ ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ. I guess clear ಮಾಡ್ಕೊಳ್ಳೋದು ಬಿಡೋದು ಅದು ನಿಮಗೆ ಬಿಟ್ಟಿದ್ದು. ಮಾಡ್ಕೊಳ್ಳೋದಾದರೆ you can go for it, but I guess ಇಂಥ ಪರ್ಸನ್ ಅಲ್ಲಿಂದ ಅಲ್ಲಿಗೆ ಬಿಟ್ಟು ಹಾಕೋದು ಒಳ್ಳೇದು.
ತುಂಬ ಇಮ್ಮೆಚೂರ್ ಪರ್ಸನ್ ಥರ ಅನ್ನಿಸ್ತಾರೆ ನನಗಿಲ್ಲಿ. ಅವರ ಎನರ್ಜಿ ನೋಡಬೇಕಾದ್ರೆ ಸಿಕ್ಕಾಪಟ್ಟೆ ಸಿಲ್ಲಿ, ಸಿಕ್ಕಾಪಟ್ಟೆ ಒಂದು ಇಮ್ಮೆಚೂರ್ ಪರ್ಸನ್ ನನಗಿಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ತುಂಬ ಜನಕ್ಕೆ ಬಿಲೋ 25, ಬಿಲೋ 20 ಏಜ್ ಅವರೇ ನನಗಿಲ್ಲಿ ಕಾಣಿಸ್ತಾ ಇದ್ದಾರೆ, ಓಕೆನಾ? ಸ್ವಲ್ಪ ಮಾತು ಮಾತಿಗೂ ಜಗಳ ಮಾಡೋದು ಜಾಸ್ತಿ ಇವರು. ಸೊ ಅವ್ರ ಎನರ್ಜಿ ಕೂಡ ಚೆನ್ನಾಗಿಲ್ಲ, ಅವರ ಬಿಹೇವಿಯರ್ ಕೂಡ ಚೆನ್ನಾಗಿಲ್ಲ. ಇವರು ಮಾಡೋ ಒಂದು ಇದಕ್ಕೇನು ಸಿಚುಯೇಷನ್ಸ್ಗಳಿಗಿರೋ ಒಂದು ಕ್ರಿಯೇಟ್ ಮಾಡ್ಕೊಳ್ಳೋ ಲೈಫಿಗೆ ಮುಂದೆ ತುಂಬಾ ಪಶ್ಚಾತ್ತಾಪ ಪಡ್ತಾರೆ ಈ ಪರ್ಸನ್. ಅದೊಂದು ನೀವು ತಿಳ್ಕೊಬೇಕು. ತುಂಬಾ ಪಶ್ಚಾತ್ತಾಪ ಪಡೋವಂಥ ಒಂದು ಕೆಲಸಗಳನ್ನ ಮಾಡ್ತಾರೆ. ಆ್ಯಂಡ್ ಆಲ್ಸೋ ಇವರಿಗೆ ಒಂದು ಹೊಸ ಹೊಸ ಲೈಕ್ ನ್ಯೂ ನ್ಯೂ ಥಿಂಗ್ಸ್ನ ತಿಳ್ಕೊಳ್ಳೋದು ಅಥವಾ ನ್ಯೂ ನ್ಯೂ ಅಡ್ವೆಂಚರಸ್ ಪರ್ಸನ್ ಅಂತ ಅನ್ನಿಸ್ತಾರೆ. ಲೈಕ್ ಇವಾಗ ಫಾರ್ ಎಕ್ಸಾಂಪಲ್ ಈ ಪರ್ಸನ್ ಹತ್ರ ತಗೊಂಡ್ರು, ಈ ಪರ್ಸನ್ ಬೋರ್ ಆಯಿದ್ರು ನೆಕ್ಸ್ಟ್ ಅನ್ನೋ ಥರ, ಇಲ್ಲ ಯಾವ್ದಾದ್ರು ಒಂದು ಸ್ಕಿಲ್ಸ್ ಕಲಿತಾ ಇದ್ರೆ ಆ ಒಂದು ಸ್ಕಿಲ್ ಕಲ್ತರ, ಲೈಕ್ ಇವಾಗ ಸ್ಕೆಚಿಂಗ್ ಕಲಿತಾ ಇದ್ದಾರೆ, ಆಯಿತು ನಂಗೆ ಸ್ಕೆಚಿಂಗ್ ಬೋರ್ ಆಯಿತು, ವಾಟ್ಸ್ ನೆಕ್ಸ್ಟ್ ಅನ್ನೋ ಥರ, ಲೈಕ್ ತುಂಬಾ ಹೊಸ ಹೊಸದನ್ನ ಹುಡುಕೊಂಡು ಹೋಗುವಂಥ ಇವರ ಒಂದು ಲೈಕ್ ಸ್ವಭಾವ, ಇವರ ಒಂದು ಎನರ್ಜಿ, ಓಕೆನಾ? So do they have any feelings for you? No guys, no, they don't have any feelings for you. ಅಕಸ್ಮಾತ್ ನೀವೇನಾದ್ರು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ರೆ ನಿಮ್ಮ ಪರ್ಸನ್ ಮೇಲೆ, ಆ ಥರ ಒಂದು ಫೀಲಿಂಗ್ಸ್ ಏನಿಲ್ಲ. ಲೈಕ್ ನಿಮ್ಮ ಮೇಲೆ ಸ್ವಲ್ಪ ಒಂದು ನೆಗೆಟಿವ್ ಥಾಟ್ಸ್ ಇವರ ಮೈಂಡಲ್ಲಿ ಇದೆ. ಬಟ್ ಅಂಥ ಒಂದು ಇಲ್ಲಿ ಏನೋ ಒಂದು ಲೈಕ್ ನಿಮ್ಮ ಮತ್ತು ಅವರ ಮಧ್ಯೆ ಏನಾದ್ರು ಆಗಿರ್ಬೋದು, ಇಲ್ಲ ನಿಮ್ಮ ಬಗ್ಗೆ ಏನೋ ಒಂದು ಡಿಸಪಾಯಿಂಟ್ಮೆಂಟ್ ಇದೆ. ಸೊ I guess ಆದ್ದರಿಂದ ಅವ್ರಿಗೆ ನಿಮ್ಮ ಒಂದು ಲೈಕಿಂಗ್ ಎನರ್ಜಿಯಲ್ಲಿ ಅವರಿಲ್ಲ, ಓಕೆನಾ? ಲೈಕ್ ನಿಮ್ಮ ಮತ್ತು ಅವ್ರ ಮಧ್ಯೆ ಏನೋ ಕ್ರಿಯೇಟ್ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಥರ ಎಲ್ಲೋ ಒಂದು ಕಡೆ ಇವ್ರಿಗೆ ಅನ್ನಿಸ್ತಾ ಇದೆ. ಕಂಪ್ಲೀಟ್ ಒಂದು ನೆಗೆಟಿವ್ ಎನರ್ಜಿ ಇದೆ ಅಂತಲೇ ಅಂದ್ಕೊಬೋದು ನೀವಿಲ್ಲಿ. ಸೊ ಅವರಿಗೆ ನಿಮ್ಮ ಮೇಲೆ ಯಾವ ರೀತಿಯಾದಂತಹ ಫೀಲಿಂಗ್ಸ್ ಕೂಡ ಇಲ್ಲ, ಓಕೆನಾ? So will they take action for you? They might apologise. ತುಂಬಾ ಡಿಸ್ಕ್ವಾರ್ಡ್ ಸಿಚುವೇಶನ್ ಇದೆ. ಅಕಸ್ಮಾತ್ ಅವರಿಂದ ಏನಾದ್ರು ನಿಮಗೆ ಏನಾದ್ರು ಹರ್ಟ್ ಆಗಿದ್ರೆ ಅದಕ್ಕೊಂದು ಸಾರಿ ಕೇಳ್ಬೋದು ಅಷ್ಟೇ. ಅಕಸ್ಮಾತ್ ಅವ್ರು ಏನಾದ್ರು ಬಂದರೂ ಕೂಡ ಲೈಕ್ ಫ್ಲರ್ಟ್ ಮಾಡೋದಕ್ಕೆ ಬರ್ತಾರೆ, ಅದಕ್ಕೆ ಬಿಟ್ಟರೆ ಸೀರಿಯಸ್ ಆಗಿ ರಿಲೇಷನ್ಶಿಪ್ಗಂತೂ ನಿಜವಾಗ್ಲೂ ಬರಲ್ಲ. If they come, they will flirt with you, ಓಕೆನಾ? ಅಕಸ್ಮಾತ್ ನಿಮ್ಮ ಎನರ್ಜಿ ಅಥವಾ ನಿಮ್ಮ ಒಂದು ಹಿಂಟ್ ನೋಡಿ ಏನಾದರೂ ಲೈಕ್ ಗೊತ್ತಾಗುತ್ತಲ್ಲ, ಎನರ್ಜಿ ಎಕ್ಸ್ಚೇಂಜ್, ಆ ಥರ ಏನಾದ್ರು ಕಣ್ಣಲ್ಲಿ ಏನಾದ್ರು ನೋಡಿ ಅಥವಾ ಏನಾದ್ರು ಹರ್ಟ್ ಆಗಿದ್ರೆ ಒಂದು ಸಾರಿ ಕೇಳ್ಬೋದು. ಅದು ಬಿಟ್ಟರೆ ಅಕಸ್ಮಾತ್ ಅವ್ರು ಬಂದರೂ ಕೂಡ ನಿಮ್ಮ ಲೈಫಲ್ಲಿ ಎಂಟರ್ ಆದರೂ ಕೂಡ ನಿಮ್ಮ ಜೊತೆ ಫ್ಲರ್ಟ್ ಮಾಡಿ they will quit the relationship very soon. Like long term relationship ಖಂಡಿತವಾಗ್ಲೂ ಆಗಿರಲ್ಲ. ತುಂಬ ಒಂದು ಫ್ಲರ್ಟಿಂಗ್ ಎನರ್ಜಿ ನನಗಿಲ್ಲಿ ಕಾಣಿಸ್ತಿದೆ. ಸೊ I guess ಇದಾಗಿತ್ತು ಫಾರ್ ಪೈಲ್ 1. ಜಾಸ್ತಿ ನಾನು ಎಕ್ಸ್ಟೆಂಡ್ ಮಾಡೋದಕ್ಕೆ ಹೋಗಲ್ಲ. Let's jump on to the pile 2, ಓಕೆನಾ? ಹೆಲೋ ಪೈಲ್ 2, ಯಾರ್ಯಾರೆಲ್ಲ ಈ ಡಿಯೋಡ್ರೆಂಟ್ನ ಚೂಸ್ ಮಾಡಿದ್ದೀರಾ? So welcome back to my slot, no my video, whatever it could be. So yes, let's see ನಿಮ್ಮ ಪರ್ಸನ್, ಸಾರಿ ನಿಮ್ಮ ಕ್ರಶ್ ನಿಮ್ಮ ಮೇಲೆ ಏನು ಫೀಲ್ ಮಾಡ್ತಿದ್ದಾರೆ, ಅವ್ರು ಯಾವ ಥರ ಪರ್ಸನ್ ಆ್ಯಂಡ್ ಅವರ ಎನರ್ಜಿ ಏನು ಅನ್ನೋ ಥರ ಚೆಕ್ ಮಾಡೋಣ, ಓಕೆನಾ? Yes, you can check pile 1 also. So pile 2 ಅವರ ಯಾರ ಮೇಲೆ ಕ್ರಶ್ ಇದೆ ಆ ಪರ್ಸನ್ ವ್ಯಕ್ತಿತ್ವ ಎಂಥದ್ದು?
ನೀಟಾಗಿ ಶಫಲ್ ಮಾಡಿಬಿಡೋಣ. ಓಕೆ, ಸೊ ಅವರ ವ್ಯಕ್ತಿತ್ವ ಎಂಥದ್ದು, ಅವ್ರು ಯಾವ ರೀತಿ ಪರ್ಸನ್? ಓಕೆ, ಸೊ ಅವರ ಲೈಫಲ್ಲಿ ಬೇರೆ ಯಾರಾದರೂ ಇದ್ದಾರಾ? These two cards wanted to come. Okay, let's see. So ಅವರ ಎನರ್ಜಿ ಎಂಥದ್ದು? ಅವರ ಫೀಲಿಂಗ್ಸ್ ಏನಾದರೂ ಇದೆಯಾ? ನನ್ನ ವ್ಯೂವರ್ಸ್ ಮೇಲೆ ಯಾವ ರೀತಿಯಾದಂತಹ ಭಾವನೆ ಏನಾದರೂ ಇದೆಯಾ? ಏನಾದರೂ ಆ್ಯಕ್ಷನ್ ತಗೊಳ್ತಾರಾ? ಓಕೆ, ಸೊ I guess ಇಲ್ಲಿ ಈ ಪರ್ಸನ್ ಏನಿದ್ದಾರೆ ನಿಮಗೆ ತುಂಬಾ ಒಂದು ಹಳೆ ಫ್ರೆಂಡ್ ಆಗಿರ್ಬೋದು, ಇಲ್ಲ ಚೈಲ್ಡ್ಹುಡ್ ಫ್ರೆಂಡ್ ಆಗಿರ್ಬೋದು. ಇಬ್ಬರು ಲೈಕ್ ನಿಮ್ಮ ಇಬ್ಬರು ಒಂದು ಫ್ರೆಂಡ್ಶಿಪ್ ಚಿಕ್ಕದ್ರಿಂದಾನೇ ಇರ್ಬೋದು. ನನಗೆ ಇಲ್ಲಿ ತುಂಬಾ ಚೈಲ್ಡ್ಹುಡ್ ಮೆಮೊರೀಸ್ ಕಾಣಿಸ್ತಿದೆ ಫಾರ್ ಪೈಲ್ 2. ಲೈಕ್ ಒಂದು ಚಿಕ್ಕದ್ರಿಂದ ಇಬ್ಬರೂ ಒಟ್ಟಿಗೆ ಬೆಳೆದಿರೋದಿರ್ಬೋದು, ಇಲ್ಲ ನೀವು ಅವ್ರ ಹತ್ರ ಫೀಲಿಂಗ್ಸ್ ಹೇಳ್ಕೊಳ್ದಲ್ಲೇ ಇರ್ಬೋದು. Because ಇದು ಒಂದು ಹಳೇದು ರಿಲೇಷನ್ಶಿಪ್, ಇದು ಪಾಸ್ಟ್ ರಿಲೇಷನ್ಶಿಪ್, ರಿಲೇಷನ್ಶಿಪ್ ಅನ್ನೋದಕ್ಕಿಂತ ಒಂದು ಫ್ರೆಂಡ್ಶಿಪ್ ಇಲ್ಲ ಒಂದು ಪರಿಚಯ ಅಂತಲೇ ಹೇಳ್ಬೋದು. ಬಟ್ ನಿಮಗೆ ತುಂಬ ಟೈಮ್ ಇದೆ, ಈ ವ್ಯಕ್ತಿ ಗೊತ್ತಿದ್ದಾರೆ ಅನ್ನೋ ಥರ ನನಗಿಲ್ಲಿ ಅನ್ನಿಸ್ತದೆ. ಬಟ್ let's see ಅವರ ವ್ಯಕ್ತಿತ್ವ ಎಂಥದ್ದು ಅಂತ. ಓಕೆ, ವಾ, very loving person, very responsible person, ತುಂಬಾ ಒಳ್ಳೆ ವ್ಯಕ್ತಿ. ನನ್ನ ಪ್ರಕಾರ ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡ್ಕೊಂಡಿದ್ದೀರಾ. ಒಂದು ಲೈಕ್ ಒಂದು ಮೆಚೂರ್ ಪರ್ಸನ್ ನನಗಿಲ್ಲಿ ಕಾಣಿಸ್ತಾ ಇದ್ದಾರೆ. ತುಂಬಾ ಲವಿಂಗ್, ತುಂಬಾ ಕೇರಿಂಗ್, ತುಂಬಾ ಜೆನ್ಯೂನ್ ಪರ್ಸನ್. ಅವರ ರೆಸ್ಪಾನ್ಸಿಬಿಲಿಟಿಗಳನ್ನ ಒಂದು ಎತ್ಕೊಂಡು ಲೈಕ್ ಮುನ್ನುಗ್ತಾರೆ. ಲೈಕ್ ಕೇರ್ಲೆಸ್ ಆಗಿ ನನಗೇನು ಅನ್ನೋ ಥರ ಇಲ್ಲ. ಬಟ್ ಎಲ್ಲದೂ ಕೂಡ ಲೈಕ್ ಅವರ ಒಂದು ಕಮಿಟ್ಮೆಂಟ್ಸ್ ಏನಿದೆ ಪ್ರತಿಯೊಂದು ಕೂಡ ಒಂದು ತಗೊಂಡು ಮುಂದೆ ಹೋಗ್ತಾರೆ. ತುಂಬಾ ಎಮೋಷ್ನಲ್ ಪರ್ಸನ್, ತುಂಬಾ ಲೈಕ್ ನಂಗೆ ಸಖತ್ ಇಷ್ಟ ಆಗ್ತಿದೆ ಈ ಪರ್ಸನ್ ಬಗ್ಗೆ. ಅಷ್ಟು ಕೂಡ ಅವ್ರಿಗೆ ಲೈಕ್ ಅವರ ಒಂದು ಎಲ್ಲರ ಗ್ರೋತ್ನ ಅವ್ರು ಬಯಸ್ತಾರೆ, ಅವರ ಅಕ್ಕಪಕ್ಕ ಇರೋ ಗ್ರೋತ್ನ ಬಯಸ್ತಾರೆ. ಸೆಲ್ಫಿಶ್ನೆಸ್ ನನಗಿಲ್ಲಿ ಕಾಣಿಸ್ತಾ ಇಲ್ಲ, ಒಂದು ಸೆಲ್ಫ್ ಒಬ್ಸೆಸ್ಡ್ ಅನ್ನೋದಿಲ್ಲ. ಹೌದು, ಅವರು ಅವ್ರ ಮೇಲೆ ಅವ್ರು ಫೋಕಸ್ ಮಾಡ್ತಾರೆ, ಇಲ್ಲ ಅಂತಲ್ಲ. ಅವರೊಂದು ಅವ್ರ ಬಗ್ಗೆ ಚಿಂತೆ ಮಾಡಬೇಕಾಗಿದೆ. ಸೆಲ್ಫ್ ಲವ್ ಕೂಡ ಮಾಡ್ತಾರೆ. ಹಾಗೆ ಎಲ್ಲರನ್ನೂ ಕೂಡ ಒಂದು ಪ್ರೀತಿ ಮನೋಭಾವನೆಯಿಂದ ಕಾಣ್ತಾರೆ ಈ ವ್ಯಕ್ತಿ ಅಂತೂ. ಓಕೆನಾ? Like they like to Have the complete ಒಂದು ನೀಟ್ ರಿಲೇಷನ್ಶಿಪ್ನ ಬಯಸ್ತಾರೆ ಎಲ್ಲರ ಜೊತೆ ಕೂಡ. ಲೈಕ್ ತುಂಬಾ ಲೈಕ್ ಫರ್ಗಿವಿಂಗ್ ಪರ್ಸನ್, ತುಂಬಾ ಒಂದು ಜೆನ್ಯೂನ್ ಪರ್ಸ್ನಾಲಿಟಿ ನನಗಿಲ್ಲಿ ಕಾಣಿಸ್ತದೆ. ಲೈಕ್ ನನಗಂತೂ ಸಿಕ್ಕಾಪಟ್ಟೆ ಇಲ್ಲಿ ಒಂದು ಲವ್ ಕಾಣಿಸ್ತಾ ಇದೆ, ಓಕೆನಾ? Like I like this person a lot. ತುಂಬ ಒಂದು ಒಳ್ಳೆ ವ್ಯಕ್ತಿನ ಚೂಸ್ ಮಾಡಿದ್ದೀರ ಗೈಸ್. ಯಾವುದೇ ಕಾರಣಕ್ಕೂ ಇದು ರಾಂಗ್ ವ್ಯಕ್ತಿ ಅಲ್ಲ, ತುಂಬಾ ಒಳ್ಳೆ ವ್ಯಕ್ತಿ. ಅವ್ರ ಎಮೋಷನ್ಸ್ ಜೊತೆ ಏನಾದ್ರೂ ಇವರು ಅಂಥ ಪ್ರಾಕ್ಟಿಕಲ್ ಪರ್ಸನ್ ಅಲ್ಲ, ಖಂಡಿತವಾಗ್ಲೂ ಇವರು ಪ್ರಾಕ್ಟಿಕಲ್ ಪರ್ಸನ್ ಅಂತೂ ಅಲ್ಲವೇ ಅಲ್ಲ. ತುಂಬಾ ಎಮೋಷನಲ್ ಬೇಸ್ಡ್ ಪರ್ಸನ್. ಪ್ರತಿಯೊಂದಕ್ಕೂ ಎಮೋಷನ್ನ ವ್ಯಾಲ್ಯೂ ಮಾಡ್ತಾರೆ. ಏನೇ ಆದರೂ ಸರಿ ಎಲ್ಲದರಲ್ಲೂ ಒಂದು ಎಮೋಷನ್ಸ್ಗೆ ಫಸ್ಟ್ ಇವ್ರಿಗೆ ಪ್ರಯಾರಿಟಿ ಇರುತ್ತೆ. ಫಸ್ಟ್ ನನ್ನ ಫ್ಯಾಮಿಲಿ, ಫಸ್ಟ್ ನನ್ನವರು ಅನ್ನೋದು ಒಂದು ಇವ್ರಿಗೆ ಮನೋಭಾವನೆ ಇದೆ. ನಾನು ನಂದು ಅನ್ನೋದಿಲ್ಲ, ಬಟ್ ನನ್ನವರು ಅನ್ನೋ ಒಂದು ಭಾವನೆ ಇದೆ. ತುಂಬಾ ಒಳ್ಳೆಯ ವ್ಯಕ್ತಿತ್ವ ಇದೆ. ಅವ್ರದ್ದು ಏನೇ ಇದ್ರೂ ಕೂಡ ಅದನ್ನು ಸ್ವಲ್ಪ ಒಂದು ಲಿಮಿಟೆಡ್ ಆಗಿ ನೋಡ್ಬಿಟ್ಟು ಬೇರೆಯವ್ರನ್ನ ಸ್ವಲ್ಪ ಜಾಸ್ತಿಯಾಗಿ ನೋಡ್ತಾರೆ. ಲೈಕ್ ಸ್ವಲ್ಪ ಎಲ್ಲ ಒಂದು ಕಡೆ ಒಂದು ಟ್ರಾವೆಲಿಂಗ್ ಕೂಡ ಇಷ್ಟಪಡ್ತಾರೆ ಅನ್ನೋ ವ್ಯಕ್ತಿತ್ವ ಇದೆ, ಓಕೆನಾ? ಸೊ ಅವರ ಜೀವನದಲ್ಲಿ ಯಾರು ಇದ್ದಾರಾ? Shit, they are waiting for new love, they are waiting for new love. ಅವರಿಗೆ ಬ್ರೇಕಪ್ ಆಗಿದೆ ಆಲ್ರೆಡಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ. These two cards wanted to come, ಓಕೆನಾ? ಲೈಕ್ ನಾನು ಇದು ಪುಲ್ ಮಾಡಿದಾಗ ಈ ಕಾರ್ಡ್ ಕೂಡ ಬರೋಕ್ಕಿತ್ತು. That means ಇಲ್ಲಿ ಅವ್ರಿಗೆ ಆಲ್ರೆಡಿ ಹಾರ್ಟ್ ಬ್ರೇಕ್ ಆಗಿದೆ, ಇಲ್ಲಿ ಆಲ್ರೆಡಿ ಅವ್ರಿಗೆ ಬ್ರೇಕಪ್ ಆಗಿದೆ. So they are waiting for the new love. ತುಂಬಾ ಎಮೋಷ್ನಲ್ ಪರ್ಸನ್ ಅಲ್ವಾ? ಸೊ ಒಂದು ಅವ್ರಿಗೂ ಯಾವ ರೀತಿ ಅವ್ರು ಯಾವ ರೀತಿ ಲೈಕ್ ಎಲ್ಲರನ್ನೂ ಪ್ರೀತಿಸ್ತಾರೆ, ಎಲ್ಲರನ್ನೂ ಇಷ್ಟಪಡ್ತಾರೆ, ಅವ್ರಿಗೂ ಕೂಡ ಅದೇ ರೀತಿಯಾದಂಥ ಒಂದು ಲವಿಂಗ್ ಪರ್ಸನ್ ಅಥವಾ ಒಂದು ಗಿವಿಂಗ್ ಪರ್ಸನ್ ಅವ್ರ ಲೈಫಲ್ಲಿ ಎಂಟರ್ ಆಗಲಿ ಅಂತ ತುಂಬಾ ವೆಯ್ಟ್ ಮಾಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಹರ್ಟ್ ಆಗಿದೆ ಇವ್ರಿಗೆ ಫ್ರಮ್ their past relationship. ತುಂಬ ನೋವು ತಿಂದಿದ್ದಾರೆ. ನನಗೆ ಎಲ್ಲೊಂದು ಕಡೆ ನೀವು ಅವ್ರಿಗೆ ಪರಿಚಯ, ಇಬ್ಬರು ಪರಿಚಯಸ್ಥರು ಇಲ್ಲ ಇಬ್ಬರು ಗೊತ್ತಿರೋರು ಅನ್ನೋ ಥರ ನನಗಿಲ್ಲಿ ಅನ್ನಿಸ್ತದೆ. I guess you know ಅವ್ರ ಬ್ರೇಕಪ್ ಆಗಿದೆ ಅಂತ ನಿಮಗೂ ಗೊತ್ತು, ಬಟ್ ನಿಮ್ಮ ಮನಸ್ಸಲ್ಲಿ ಫೀಲಿಂಗ್ಸ್ ಇಟ್ಕೊಂಡು ಇದು ಒನ್ ಸೈಡೆಡ್ ಲವ್ ಅಂತ ಕೂಡ ಹೇಳ್ಬೋದು. So they are waiting. ಅಕಸ್ಮಾತ್ ನೀವೇನಾದ್ರು ಜಂಪ್ ಮಾಡಬೇಕು ಈ ಪರ್ಸನ್ ಕಡೆಗೆ ಅಂತಿದ್ರೆ ದಯವಿಟ್ಟು you can go for them, because this person really wants to have someone in their life, ಓಕೆನಾ? ಲೈಕ್ ಇವರ ಪಾಸ್ಟ್ ರಿಲೇಷನ್ಶಿಪ್ಪಲ್ಲಿ ಆ ವ್ಯಕ್ತಿ ಯಾವ ಥರ ಅಂತಂದರೆ ತುಂಬಾ ಸೆಲ್ಫ್ ಸೆಂಟರ್ಡ್ ಆಗಿದ್ರು, ಬಟ್ ಇವ್ರು ಆ ಥರ ಅಲ್ಲ. ಸೊ ಇಬ್ಬರಿಗೂ ಮ್ಯಾಚ್ ಆಗಿಲ್ಲ. They are literally waiting for someone new. ಒಂದು ಒಳ್ಳೆ ಲೈಕ್ ಒಂದು ಟ್ರಸ್ಟ್ ವರ್ದಿ ಪರ್ಸನ್ ಇವ್ರು ಬಯಸ್ತಾ ಇದ್ದಾರೆ, ಒಂದು ಕೇರಿಂಗ್ ಪರ್ಸನ್, ಒಂದು ಗಿವಿಂಗ್ ಪರ್ಸನ್ನ ಇವರು ಕೂಡ ಇವರ ಲೈಫಲ್ಲಿ ಬಯಸ್ತಾ ಇದ್ದಾರೆ. ತುಂಬಾ ಒಳ್ಳೆ ಆಪರ್ಚುನಿಟಿ ಇದೆ, you can go for it, ಓಕೆನಾ? ಸೊ ಅವ್ರ ಎನರ್ಜಿ ಎಂಥದ್ದು? ತುಂಬ ಟ್ರಸ್ಟ್ ಮಾಡ್ತಾರೆ ಗೈಸ್, ತುಂಬ ಅಂದರೆ ತುಂಬಾ ಟ್ರಸ್ಟ್ ಮಾಡ್ತಾರೆ. ಪ್ರತಿಯೊಂದು ಲೈಕ್ ನೀವು ಎಷ್ಟೇ ಸತಿ ಮೋಸ ಮಾಡಿದ್ರು ಕೂಡ ಅವರು ಮತ್ತೆ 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 ನಿಮ್ಮನ್ನ ನಂಬ್ತಾರೆ. ಇಷ್ಟು ಇನ್ನೋಸೆಂಟ್ ವ್ಯಕ್ತಿ ನಾನು ಎಲ್ಲೂ ನೋಡಿಲ್ಲ. ತುಂಬಾ ಒಂದು ಇನ್ನೋಸೆನ್ಸ್ ಇದೆ ಇವರಲ್ಲಿ. ಈಗೋ ಅನ್ನೋದಿಲ್ಲ ಇವ್ರಿಗೆ, ಖಂಡಿತವಾಗ್ಲೂ ಈಗೋ ಅನ್ನೋದಿಲ್ಲ. ಲೈಕ್ ಯಾರಿಗಾರು ಹರ್ಟ್ ಆದರೆ ತಮಗೆ ತಾವು ತುಂಬಾ ನೋವು ಕೊಟ್ಕೊಳ್ಬಿಡ್ತಾರೆ. ಆದಷ್ಟು ಬೇರೆ ಯಾರಿಗೂ ನೋವು ಕೊಡ್ತಲೇ ಇರೋ ಥರ ಇವರು ನೋಡ್ತಾರೆ. ಇವರ ರೆಸ್ಪಾನ್ಸಿಬಿಲಿಟಿನ ಹೊತ್ಕೊಂಡು ಹೋಗ್ತಾರೆ. ಇವರು ಏನೇನೆಲ್ಲ ಲೈಫಲ್ಲಿ ಕಲ್ತಿದ್ದಾರೆ ಅದ್ರ ಮೇಲೆ ಹೋಗ್ತಾರೆ ಹೊರತು ಲೈಕ್ ಅದೊಂದು ದೌಲತ್ ಅನ್ನೋದಿಲ್ಲ. ಇವಾಗ ಪಾಸ್ಟ್ ಲೆಸನ್ಸ್ ಏನಿದೆ ಅದರಿಂದ ಅವ್ರ ಜೀವನ ಮುಂದಕ್ಕೆ ಸಾಗಿಸ್ಕೊಂಡು ಹೋಗ್ತಾರೆ. ಆ್ಯಂಡ್ Very genuine person. ಒಂದು ಗ್ರೋತ್, ನಾನು ಹೇಳ್ದಾಗೆ ಆಲ್ರೆಡಿ ಹೇಳಿದೆ, ಗ್ರೋತ್ನ ಬಯಸ್ತಾರಂತೆ. ಹೌದು, ಇಲ್ಲೂ ಕೂಡ ಅದೇ ಇದೆ. ಒಂದು ಪ್ಯೂರ್ ಪರ್ಸನ್, ತುಂಬಾ ಪ್ಯೂರಿಟಿ ಇದೆ ಇವರ ಎನರ್ಜಿಲಂತೂ. ಸಿಕ್ಕಾಪಟ್ಟೆ ಒಂದು ಒಳ್ಳೆ ಪರ್ಸನ್ನ ಚೂಸ್ ಮಾಡಿದ್ದೀರಾ, ಒಂದು ಇನ್ನೋಸೆಂಟ್ ಪರ್ಸನ್ನ ಇದು ಮಾಡ್ತಾರೆ. ಅಕಸ್ಮಾತ್ ನೀವೇನಾದ್ರು ಇವ್ರ ಜೊತೆ ರಿಲೇಷನ್ಶಿಪ್ಪಲ್ಲಿ ಏನಾದ್ರು ಹೋದರೆ, ನೀವೇನಾದ್ರು ಇವರು ನಿಮ್ಮನ್ನು ತುಂಬ ಒಂದು ರೆಸ್ಪಾನ್ಸಿಬಿಲಿಟಿಯಿಂದ ಮುಂದೆ ಕರ್ಕೊಂಡು ಹೋಗ್ತಾರೆ, ಅದಂತೂ ಗ್ಯಾರಂಟಿ ಮಾಡ್ತೀನಿ ನಾನು. ಯಾವುದೇ ಕಾರಣಕ್ಕೂ ನಿಮ್ಮನ್ನ ಅಡ್ಡ ದಾರಿಯಲ್ಲಂತೂ ಅವರು, ಸಾರಿ, ಅರ್ಧ ದಾರಿಯಲ್ಲಂತೂ ಖಂಡಿತವಾಗ್ಲೂ ಬಿಡಲ್ಲ. ನಿಮ್ಮನ್ನು ಫಸ್ಟ್ ಪ್ರಯಾರಿಟಿ ಇಟ್ಟು ಅವರನ್ನು ಲಾಸ್ಟಿಗೆ ಇಟ್ಕೊಂಡು ನಿಮ್ಮನ್ನು ಒಂದು ನೀಟಾಗಿ ಒಂದು ಕ್ಯಾರಿ ಫಾರ್ವರ್ಡ್ನ ಮಾಡ್ತಾರೆ ಅಂತ ಹೇಳ್ಬೋದು. So do they have any feelings for you guys? Yes, Queen of Cups with King of Cups. So ತುಂಬಾ ಲೈಕ್ ಒಳ್ಳೆ ಕಾರ್ಡ್ಸ್ಗಳು guys. Queen of Cups with King of Cups with Queen of Cups. ನಿಜವಾಗ್ಲೂ they have feelings for you. ಅವರಿಗೆ ನಿಮ್ಮ ಮೇಲೆ ಫೀಲಿಂಗ್ಸ್ ಇದೆ. ಅವರು ನಿಮ್ಮ ಹತ್ರ ಹೇಳ್ಕೊಳ್ತಿಲ್ಲ, ಅವ್ರು ತುಂಬಾ ಸೀಕ್ರೆಟ್ ಮೇಂಟೈನ್ ಮಾಡ್ತಿದ್ದಾರೆ. They love you, they literally love you. ನಿಮ್ಮ ಒಂದು ವ್ಯಕ್ತಿತ್ವ ನೋಡಿ, ನಿಮ್ಮ ಒಂದು ಒಳ್ಳೆತನ ನೋಡಿ ಅವ್ರನ್ನ ನಿಮ್ಮನ್ನ ಇಷ್ಟಪಡ್ತಾ ಇದ್ದಾರೆ. ಅವರು ಕೂಡ ನಿಮ್ಮನ್ನ ಇಷ್ಟಪಡ್ತಿದ್ದಾರೆ. ಇದಕ್ಕಿಂತ ಇನ್ನೇನು ಹೇಳಿ ನಾನು, ಇನ್ನೇನು ಹೇಳಿ ಅಲ್ವಾ? This is made for each other couple ಅನ್ನೋ ಥರ ನನಗಿಲ್ಲಿ ಅನ್ನಿಸ್ತಾ ಇದೆ. Please go for it. Yes, they like you, they love you a lot. ನಿಮ್ಮನ್ನ ಕಣ್ಣಲ್ಲಿ ಕಣ್ಣಿಟ್ಟು ಒಂದು ಪುಟ್ಟ ಮಗು ಥರ ನಿಮ್ಮನ್ನ ನೋಡ್ಕೊಳ್ತಾರೆ ನಿಮ್ಮ ವ್ಯಕ್ತಿ, ಓಕೆನಾ? So will they take action? Definitely, definitely they gonna take action for you. ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿ, ನಿಮ್ಮ ಕ್ರಶ್ ನಿಮ್ಮ ಕಡೆಗೆ ಬರೋದಕ್ಕೆ ಬಯಸ್ತಾ ಇದ್ದಾರೆ. ಅವರು ನಿಮ್ಮ ಕಡೆಗೆ ಆದಷ್ಟು ಬೇಗ ಬರ್ತಾರೆ. ಆ್ಯಂಡ್ ಆಲ್ಸೋ ಇಬ್ಬರು ಕೂಡ ಫ್ರೆಂಡ್ಶಿಪ್ಪಲ್ಲಿ ಇದ್ದರೆ ನಿಮ್ಮ ಪರ್ಸನ್ ಆದಷ್ಟು ಬೇಗ ನಿಮಗೆ ಹೇಳ್ಕೊಳ್ತಾರೆ that they have feelings for you ಅಂತ ಹೇಳ್ಕೊಡ್ತಾರೆ. ಸೊ ಇದು ಟೂ ಸೈಡೆಡ್ ಲವ್, ಬಟ್ ಎಲ್ಲೋ ಒಂದು ಕಡೆ ಇಬ್ಬರು ಕೂಡ ಫೀಲಿಂಗ್ಸ್ನ ಹೈಡ್ ಮಾಡ್ತೀರಾ. ಅದು ಬಿಟ್ಟರೆ ಇಬ್ಬರಿಂದಾನೂ ಕೂಡ ಒಂದು ಒಳ್ಳೆ ಫೀಲಿಂಗ್ಸ್ ಇದೆ. ನಿಮ್ಮ ಪರ್ಸನ್ ಕಡೆಯಿಂದಂತೂ ತುಂಬಾ ಜೆನ್ಯೂನ್ ಫೀಲಿಂಗ್ಸ್ ಇದೆ. ಅದು ನನಗೆ ತುಂಬ ನೀಟಾಗಿ ಕಾಣಿಸ್ತಿದೆ. If you want to be in a relationship with this person, please go for it. ತುಂಬ ಒಳ್ಳೆ ಎನರ್ಜಿ ಇದೆ, ಓಕೆನಾ? So that's it guys for today. Thank you so much for tuning in. I love you all. Take care. Have a great day. Bye bye.